ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕನಕಾಗೆ ತುಂಬಾ ಶಾಕ್ ಆಗುತ್ತೆ. ಏಂತಕ್ಕಂದ್ರೆ ಅಲ್ಲಿ ಸಾಲ ಕೊಟ್ಟಿರೋ ಸೇಟು ಅವ್ರ ತಮ್ಮ ಬಂದಿರ್ತಾನೆ. ಅಯ್ಯೋ ಈ ಟೈಮಲ್ಲಿ ಯಾಕಪ್ಪ ಇವನ್ ಬಂದ, ಫಸ್ಟೇ ಅಳಿಯಂದ್ರು ಬೇರೆ ಬಂದಿದ್ದಾರೆ, ಈ ಟೈಮಲ್ಲಿ ಬರೋ ಅಂತ ಅವಶ್ಯಕತೆ ಏನಿತ್ತು, ಯಾರು ಸದ್ಯ ನೋಡಿಲ್ಲ ಅಂದ್ಬಿಟ್ಟು ಸೀದಾ ಹಾಗೆ ಮುಚ್ಚಿಟ್ಕೊಂಡು ಹೋಗ್ತಾ ಇರ್ತಾಳೆ. ಆಮೇಲೆ ಆ ಸೇಟು ಅವ್ರ ತಮ್ಮನ್ನ ಮೀಟ್ ಆಗ್ತಾಳೆ. ಮೀಟ್ ಆಗ್ಬಿಟ್ಟು ಯಾಕಪ್ಪ ಇಲ್ಲಿ ಬಂದಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಆ ನೀವು ಕೊಡ್ಬೇಕಾಗಿರೋ ಬಡ್ಡಿ ಎಲ್ಲ ಕೊಡ್ಬೇಕಂತೆ, ಕೊಟ್ಬಿಡಿ, ನಮ್ಮಣ್ಣ ನನ್ ಜೀವ ತಿಂತಾ ಇದ್ದಾನೆ, ಅದಕ್ಕೆ ಹೋಗಿ ಈಸ್ಕೊಂಡ್ ಬಾ ಅಂತ ಕಳ್ಸಿದಾನೆ ನಮ್ಮಣ್ಣ ಅಂತ ಹೇಳ್ತಾ ಇರ್ತಾನೆ ಆ ಸೇಟು ಅವ್ರ ತಮ್ಮ. ಆಗ ಈಗ ಸದ್ಯಕ್ಕೆ ಈಗ ಸದ್ಯಕ್ಕೆ ನಾನು ಕೊಡೋದಿಕ್ಕಾಗಲ್ಲ, ಏಂತಕ್ಕಂದ್ರೆ ನಮ್ಮ ಮನೇಲಿ ನಮ್ಮ ಅಳಿಯಂದ್ರಿದ್ದಾರೆ, ಅವ್ರಿಗೆ ಗೊತ್ತಾದ್ರೆ ತುಂಬಾ ಬೇಜಾರ್ ಮಾಡ್ಕೋತಾರೆ, ನಾನೇ ಸಂಜೆ ಬಂದು ಕೊಡ್ತೀನಿ ಹೋಗಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾಗಲ್ಲ, ನಮ್ಮಣ್ಣ ಪಟ್ಟಿ ಹಿಡ್ದು ಕೂತಿದ್ದಾನೆ, ಹೀಗೆ ತಗೊಂಡ್ ಬಾ ಅಂತ, ಪ್ಲೀಸ್ ಕೊಟ್ಬಿಡಿ ನೀವು ಅಂತ ಎಲ್ಲ ಕಾಡಿ ಬೇಡಾಡ್ತಾ ಇರ್ತಾನೆ. ಆಗ ನಿಮಗೆ ಗೊತ್ತು ಅಲ್ವೇನ್ರಿ, ನಿಮ್ಗೆ ಗೊತ್ತು ಅಲ್ವಾ ಅಣ್ಣ, ನಮ್ಮ ಮನೆಗೆ ಅಳಿಯಂದ್ರು ಬಂದಿದ್ದಾರೆ, ದೊಡ್ಡ ವ್ಯಕ್ತಿ, ಅವ್ರಿಗೇನಾದ್ರೂ ಗೊತ್ತಾದ್ರೆ ರಂಪ ರಾಮಾಯಣ ಆಗೋಗುತ್ತೆ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಕೈ ಮುಗ್ದೆಲ್ಲ ಹೇಳ್ತಾ ಇರ್ತಾಳೆ. ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ ಕನಕ ಅವ್ರ ಜೊತೆ. ಅದೇ ಟೈಮಲ್ಲಿ ಕಾವ್ಯ ಅವರಪ್ಪ ಮೆಟ್ಲು ಇಳ್ಕೊಂಡ್ ಬರ್ತಾ ಇರ್ತಾರೆ. ಈ ಕಡೆ ರಾಜು ಸಹ ಹೊರ್ಗಡೆ ಬರೋದಿಕ್ ಬರ್ತಾ ಇರ್ತಾನೆ. ಹೇಗೋ ಹೋಗಿ ರಾಜ್ ಹೊರ್ಗಡೆ ಹೋಗ್ದಿರಂಗೆ, ಅಳಿಯಂದ್ರೆ ಎಲ್ಲಿಗೆ ಹೋಗ್ತಿದ್ದೀರಾ, ಏನಾದ್ರೂ ಬೇಕಿತ್ತಾ ಹೇಳಿ ಅಂತ ಅವ್ರ ಮಾವ ಕೇಳ್ತಾರೆ. ಸದ್ಯಕ್ಕೀಗೇನು ಬೇಡ, ನನಗೆ ತುಂಬಾ ಶೆಕೆ ಆಗ್ತಿದೆ, ಮೈಯೆಲ್ಲ ಒಂಥರ ಕಡ್ತಾ ಆಗ್ತಿದೆ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಇರಿ ನಿಮ್ಗೆ ಇರಿ ಕಾವ್ಯನ ಕರಿತೀನಿ, ನಿಮಗ್ ಸ್ನಾನಕ್ ನೀರಿಡೋದಿಕ್ ಹೇಳ್ತೀನಿ ಅಂತ ಕಾವ್ಯನ ಕರೀತಾರೆ ಅವರಪ್ಪ. ಕಾವ್ಯ ಬಾಮ್ಮ, ಅಳಿಯಂದ್ರಿಗೆ ತುಂಬಾ ಶೆಕೆ ಆಗ್ತಿದ್ಯಂತೆ, ನೀರಿಡಮ್ಮ, ಸ್ನಾನ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಫ್ರೆಶ್ ಆಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಸರಿಯಪ್ಪ ಅಂತ ಹೇಳ್ತಾಳೆ ಕಾವ್ಯ. ಈ ಕಡೆ ಆ ಸೇಟು ಜೊತೆ ಮಾತಾಡ್ತಾ ನಿಂತಿರ್ತಾಳೆ. ಹೇಗಾದ್ರೂ ಮಾಡಿ ಇವತ್ ಸಂಜೆ ನನಗ್ ತಂದ್ ಕೊಟ್ಬಿಡಿ ನೀವು ಅಂತ ಎಲ್ಲ ಮಾತಾಡ್ತಾ ಇರ್ತಾನೆ ಆ ಸೇಟು ಅವ್ರ ತಮ್ಮ. ಸರಿ ಇವಾಗ ನೀವು ಫಸ್ಟ್ ಹೋಗಿ ಅಂತ ಅಲ್ಲಿಂದ ಕಳಿಸ್ತಾಳೆ ಕನಕ. ಅದನ್ನ ಕಾವ್ಯ ಅವರಪ್ಪ ನೋಡ್ಬಿಡ್ತಾರೆ ಅವ್ರ ಜೊತೆ ಮಾತಾಡ್ತಾ ಇರೋದ್ನ. ಅವಳಿಗೆ ತುಂಬಾ ಶಾಕ್ ಆಗುತ್ತೆ, ಅಯ್ಯೋ ನೋಡ್ಬಿಟ್ರಲ್ಲ ನಮ್ಮ ಯಜಮಾನ್ರು ಅಂತ. ಆಮೇಲೆ ಬರ್ತಾ ಇರ್ತಾಳೆ. ಯಾಕ್ ಕನಕ, ಸಾಲ ಕೊಡೋ ಅವ್ರ ತಮ್ಮ ಬಂದಿದ್ದಾನೆ, ಸೇಟು ಅವ್ರ ತಮ್ಮ ಬಂದಿದ್ದಾನೆ, ಏನ್ ಮತ್ತೆ ನೀನ್ ಅವ್ರ ಹತ್ರ ಸಾಲ ಏನಾದ್ರೂ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಕಣ್ರಿ, ಇರೋ ಸಾಲನೇ ತೀರ್ಸಕ್ಕಾಗ್ತಿಲ್ಲ, ಇನ್ ಮತ್ತೆ ಎಲ್ಲಿಂದ ಹೊಸ ಸಾಲ ಮಾಡ್ಲಿ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯ ನೋಡಿದ್ರೆ ನಮ್ಮನೇಲಿದ್ದಾಳ, ಅವ್ರ ಅತ್ತೆ ಮನೇಲಿ ಇದ್ದಾಳೆ ಅಂತ ಕನಕ ಹೇಳ್ತಾ ಇರ್ತಾಳೆ. ಅಲ್ಲ ಅಳಿಯಂದ್ರು ಬಂದಿದ್ದಾರೆ ಅಂತ ಏನ ಸಾಲ ಗೀಲ ಮಾಡೋ ಆಗಿದ್ಯಾ, ಅವೆಲ್ಲ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾನೆ. ಆ ಅಳಿಯಂದ್ರು ಬಂದಿದ್ರಲ್ವಾ, ಎಷ್ಟು ಮೊಹ ಮಹಾನ್ ವ್ಯಕ್ತಿ ನಿಮ್ ಮನೆಗ್ ಬಂದಿದ್ದಾರೆ, ದೊಡ್ಡ ವ್ಯಕ್ತಿ ಅಂತ ಎಲ್ಲ ಹೇಳ್ತಾ ಇದ್ದ. ಊರ್ ಜನ ಎಲ್ಲ ಮಾತಾಡ್ಕೋತಿದ್ರಂತೆ. ಹಾಗಾಗಿ ಅಳಿಯನ್ನ ಮಾತಾಡ್ಸೋದಿಕ್ಕೆ ಅಂತ ಬಂದಿದ್ರು, ಅವ್ರು ಸ್ವಲ್ಪ ಬ್ಯುಸಿ ಇದಾರೆ ಹೋಗಿ ಅಂತ ಕಳ್ಸ್ಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಆ ತರ ಮ್ಯಾನೇಜ್ ಮಾಡ್ತಾಳೆ ಕನಕ. ಈ ಕಡೆ ಸ್ವಪ್ನ ರಾಹುಲ್ ಜೊತೆ ಮಾತಾಡಿ ಬಂದಿರ್ತಾಳೆ. ಇರು ನಾನು ಬರ್ತೀನಿ ಅಂತಾನೆ ರಾಹುಲ್. ಬಂದು ಮಾತಾಡ್ತಾ ಇರ್ತಾನೆ. ಏನ್ ರಾಹುಲ್ ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡೋದಿಲ್ಲ ಅಂತ್ಯ, ಏನ್ ನಾನು ಅಷ್ಟು ಬೇಡದೆ ಇರೋಳಾಗ್ಬಿಟ್ಟಿದ್ದೀನ ನೀನು? ಇವಾಗ ನನ್ನ ಜನಗಳೆಲ್ಲ ಹೇಗ್ ನೋಡ್ತಿದ್ದಾರೆ ಗೊತ್ತಾ, ಓಡೋಗಿದ್ದಾಳೆ, ಮನೆ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಹೋಗಿದ್ದಾಳೆ ಅಂತ ಒಬ್ರು ಸಹ ನನ್ನ ಮನೆಯೊಳಗೆ ಸೇರಿಸ್ಕೊತಾ ಇಲ್ಲ. ಆ ಥರ ಬೀದಿಲಿ ಬೀದಿಲಿ ಹೋಗೋ ನಾಯಿ ಥರ ನನ್ನ ನೋಡ್ತಾ ಇದ್ದಾರೆ. ನನ್ನ ಫ್ರೆಂಡ್ ಮನೆಗೆ ಹೋದ್ರೆ ಅಲ್ಲೂ ಅವಮಾನ ಮಾಡಿ ಕಳ್ಸಿದ್ದಾರೆ. ಒಂದು ಹೊತ್ತು ಊಟ ಇಲ್ದಿರ ನಾನು ಹೇಗೆ ಸಾಯ್ತಾ ಇದ್ದೀನಿ ಗೊತ್ತಾ? ನೀನೇನಪ್ಪ ಆರಾಮಾಗಿ ನಿಮ್ಮ ಮನೇಲಿ ಕುತ್ಕೊಂಡು ಫ್ಯಾ ಎ ಸಿ ಕೆಳಗೆ ಆರಾಮಾಗಿ ಇದೀಯಾ ಅಂತ ಹೇಳ್ತಾ ಇರ್ತಾಳೆ. ನಾನೇನು ಆರಾಮಾಗಿಲ್ಲ, ಮನೇಲಿ ಸ್ವಲ್ಪ ಟ್ರಬಲ್ ಆಗಿದೆ, ನೋಡ್ಕೊಂಡು ಮಾಡ್ತೀನಿ ಇರು, ಅಷ್ಟೊಂದು ಏಂತಕ್ಕೆ ನೀನು ಅವಸರ ಅಂತ ಎಲ್ಲ ಮಾತಾಡ್ತಾ ಇರ್ತಾನೆ. ಎಲ್ಲ ನೀನು ನೀನು ಹೇಳ್ದಂಗೆ ನಾನು ಕುಣಿದ್ನಲ್ಲ, ಅದಕ್ಕೆ ನನಗೆ ಆಗ್ಬೇಕಾಗಿರೋದೆ ಅಂತ ಹೇಳ್ತಾ ಇರ್ತಾಳೆ. ಎಲ್ಲ ನಿನ್ ಕಾ ನಿಮ್ಮ ತಂಗಿ ಕಾವ್ಯನಿಂದನೇ ನಮಗೆಲ್ಲ ಇಷ್ಟು ಕಷ್ಟ ಆಗ್ತಾ ಇರೋದು ಅಂತ ಹೇಳ್ತಾ ಇರ್ತಾನೆ. ಎಲ್ಲ ನೀನು ನನ್ನ ತಂಗಿ ಮೇಲೆ ಅಪವಾದ ಹೊರಿಸ್ಬೇಡ, ಅವಳು ಏನು ಏನು ವ್ಯಕ್ತಿತ್ವ ಅಂತ ನನಗೆ ಗೊತ್ತಿದೆ, ನೀನು ಎಲ್ಲದಕ್ಕೂ ನೀನು ಮಾಡೋ ತಪ್ಪಿಗೆ ಅವಳ ಮೇಲೆ ಅಪವಾದ ಓದಿಸ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗಲ್ಲ, ಇವಾಗ ನೋಡು, ಈಗ ನಾನು ಎಲ್ಲಿ ಇರಲಿ ಹೇಳು, ನೀನೇನು ಆರಾಮಾಗಿ ಮನೇಲಿದ್ಯಾ, ನಾನು ಎಲ್ಲಿ ಇದೋ ಇವತ್ತೊಂದು ದಿವಸ ಹೇಗಿರೋಕ್ಕಾಗುತ್ತೆ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಸರಿ ಬಿಡು, ನಾನು ನಮ್ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬೇಡ ಸ್ವಪ್ನ, ಅಲ್ಲಿ ರಾಜ್ ಮತ್ತೆ ಕಾವ್ಯ ಇಬ್ರು ಇದ್ದಾರೆ ಅಂತ ಹೇಳ್ತಾಳೆ ಹೇಳ್ತಾನೆ. ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ನೋ, ಅವರಿಬ್ರು ಅಲ್ಲಿದ್ದಾರ, ನನ್ನ ಈ ಥರ ಬೀದಿಲಿ ಇದ್ಬಿಟ್ಟು ಅವಳು ಆ ಮನೇಲಿ ಸುಖವಾಗಿದ್ದಾಳಾ, ಏನಪ್ಪ ಇದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇವಾಗ ಹೋಗ್ಬೇಡ ಸದ್ಯಕ್ಕೆ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ರುದ್ರಾಣಿ ನೋಡ್ಬಿಡ್ತಾಳೆ. ಇವನೇನು ಮನೆಯವರೆಗೂ ತಂದ್ಕೊಂಡಿದ್ದಾನೆ ಈ ವ್ಯವಹಾರ ಅಂತ ಅನ್ಕೊಂತಾ ಇರ್ತಾಳೆ. ರಾಹುಲ್ನ ನೋಡಿ, what's happen Rahul, who is she ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಏನು ಇಲ್ಲ ಅಮ್ಮ, ದಾರಿ ಗೊತ್ತಿಲ್ವಂತೆ, ಅದನ್ನ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಹೇಳ್ತಾನೆ ರಾಹುಲ್, ಈಗ ಸದ್ಯಕ್ಕೆ ನಿಮ್ಮ ಮನೆಗೆ ಹೋಗ್ಬೇಡ, ಸೀದಾ ಇವತ್ತೆಲ್ಲಾದ್ರೂ ಹೋಗಿ ಸೇಫ್ ಆಗು, ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಮನ್ಸಲ್ಲಿ ಅನ್ಕೊಂಡು, ನೀನೇನಪ್ಪ ನಿನಗೆ ಇಷ್ಟ ಬಂದಂಗೆ ನೀನು ಆಡ್ತೀಯ, ನಾನೀಗ ಎಲ್ಲಿಗೆ ಹೋಗ್ಲಿ, ನಾನು ನಮ್ಮನೆಗೆ ಹೋಗ್ತೀನಿ, ನಮ್ಮಮ್ಮಂಗೆ ನಾನಂದರೆ ತುಂಬ ಇಷ್ಟ, ಅವರು ನನ್ನ ನೋಡಿ ಮನ್ಸು ಕರಿಗೋಗಿ ನನ್ನ ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ ಹೊರಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ಗೆ ಕಾವ್ಯ ನೀರೆಲ್ಲ ಕಾಯಿಸಿ ಸ್ನಾನಕ್ಕೆ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಆ ಏನು ಈ ಬಾತ್ರೂಮಾ, ಯಪ್ಪ ದೇವ್ರೆ ಅಂತ ಸರಿ ಅಂತ ಒಳಗೋಗ್ತಾನೆ. ಹೋಗಾದ್ಮೇಲೆ ಅಲ್ಲಿರೋ ವಾತಾವರಣ ಎಲ್ಲ ನೋಡಿ, ಏನಿದು ಓಪನ್ ಡೋರ್ ಸಿಸ್ಟಮ್ಮ, ನನ್ ಕೈಲಾಗಲ್ಲ, ಇದಕ್ ನೋಡಿದ್ರೆ ಚಿಲ್ಕಾನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಏನೂ ಆಗಲ್ಲ ಕಣ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಈಗ ಅಕಸ್ಮಾತ್ ಯಾರಾದ್ರೂ ನಾನು ಇಲ್ದಿರ ನಾನು ಬಾತ್ರೂಮಲ್ಲಿ ಇದ್ದೀನಿ, ಯಾರಾದ್ರೂ ಬಂದು ತೆಗೆದ್ಬಿಟ್ರೆ ಏನ್ ಮಾಡ್ಲಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ನಿನಗೂ ನಿಮಗೆ ಹಾಡುಗಳು ಬರಲ್ವಾ, ಹಾಡು ಹೇಳ್ಕೊಂಡು ಮಾಡಿ, ಅವಾಗ ನೀವು ಒಳಗಡೆ ಇದ್ದೀರಾ ಅಂತ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ನನಗೆ ಹಾಡೆಲ್ಲ ಬರೋದಿಲ್ಲ ಅಂತ ಹೇಳ್ತಾನೆ. ಸರಿ ಇರಿ, ನಾನೇ ಫೋನ್ ತಂದು ಇಡ್ತೀನಿ, ಹಾಡಾಕ್ತೀನಿ, ನೀವು ಆರಾಮಾಗಿ ಹೋಗಿ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಸರಿ ಅಂತ ಸ್ನಾನಕ್ಕೆ ಹೋಗ್ತಾ ಇರ್ತಾನೆ. ಅಲ್ಲಿ ಸೋಪ್ ಬೈ ಮಿಸ್ಸಾಗಿ ಬಿದ್ದೋಗ್ಬಿಡುತ್ತೆ ಅವನ ಕೈಯಿಂದ. ಅವ್ನ್ ಕಾಲಿಟ್ಬಿಡ್ತಾನೆ ಅದ್ರ ಮೇಲೆ. ಅದ್ ಕಾಲಿಟ್ಮೇಲೆ ಅವ್ನ್ ಜಾರ್ ಬಿದ್ಬಿಡ್ತಾನೆ ಬಚ್ಚಲ್ ಮನೆಯಲ್ಲಿ. ಅಯ್ಯೋ ಅಪ್ಪ ಅಂತ ಎಲ್ಲ ಕೂಗ್ತಾ ಇರ್ತಾನೆ. ಆಗ ಅಲ್ಲಿರೋರ್ಗೆಲ್ಲ ಅಯ್ಯೋ ಅಳಿಯಂದ್ರೇನ್ ಬಿದ್ದೋಗ್ಬಿಟ್ರ ಬಚ್ಚಲ್ ಮನೆಯಲ್ಲಿ ಅಂತ ಎಲ್ಲರೂ ಓಡೋಗ್ತಾರೆ. ರಾಜ್ ಬಚ್ಚಲ್ ಮನೇಲಿ ಬಿದ್ದೋಗ್ಬಿಟ್ಟಿರ್ತಾನೆ. ಕಾವ್ಯ ಅಯ್ಯೋ ರೀ ಏನಾಯ್ತು ರೀ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಆಗ ಎಲ್ಲರೂ ಬರ್ತಾರೆ. ಏನಾಗಿದೆ ಅಂತ ನನ್ಗೇನ್ ಗೊತ್ತಾಗ್ತಿದೆ, ಕಾಲ್ ಜಾರಿ ಬಿದ್ದೋಗ್ಬಿಟ್ಟಿದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಎಲ್ಲರೂ ಬಂದು ಯಾಕಳಿ ಅಂದ್ರೆ ಏನಾಯ್ತು ಎಲ್ಲ ವಿಚಾರಿಸ್ತಾ ಇರ್ತಾರೆ. ನನ್ ಕಾಲ್ ಜಾರಿ ಬಿದ್ದೋಗ್ಬಿಟ್ಟಿದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾಕ್ಷಿ ಅಯ್ಯೋ ನನ್ನ ಅಳಿಯ ಕಾಲ್ ಜಾರ್ ಬಿಟ್ಟಿದ್ದಾರೆ ಅಂತ ಕೂಕ್ಕೊಂತಾ ಇರ್ತಾಳೆ. ಫಸ್ಟು ಅವ್ರನ್ನ ಕೂಗೋದ್ನ ನಿಲ್ಸಕ್ ಹೇಳು, ನಾನೇನು. ಆಗ ಕಾವ್ಯ ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ಇವಾಗ ಏನಪ್ಪ ಮಾಡೋದು, ನೋಡಿದ್ರೆ ಒಳಗಡೆ ಅವ್ರು ಇದ್ದಾರೆ, ಹೇಗ್ ನಾವು ಕರ್ಕೊಂಡ್ ಬರೋದು ಅಂತ. ಅವಾಗ ರಾಜ್ ಹೇಳ್ತಾನೆ, ನಾನು ಇನ್ನೂ ಬಟ್ಟೆಲೇ ಇದ್ದೀನಿ, ಬನ್ನಿ ಯಾರಾದ್ರೂ ಬಂದು ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಪ್ಪು ಮತ್ತೆ ಕಾವ್ಯ ಇಬ್ರು ಹೋಗ್ಬಿಟ್ಟು ರಾಜ್ನ ಸೀದಾ ಆ ಕಡೆ ಈ ಕಡೆ ಒಬ್ರು ಇಟ್ಕೊಂಡ್ ಬರ್ತಾ ಇರ್ತಾರೆ. ಅಯ್ಯೋ ಏನ್ ಏನ್ ಅಳಿ ಅಂದ್ರೆ ಬರೋದ್ ಬಂದಿದ್ದೀರೋ ನಮ್ಮ ಮನೆಗೆ, ಈ ತರ ಸ್ಥಿತಿಲಿದ್ದೀರಾ, ನನ್ ಕೈಲಿ ನೋಡಕ್ ಆಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಆಮೇಲೆ ಎಲ್ಲರೂ ಒಳಗಡೆ ಕರ್ಕೊಂಡ್ ಬರ್ತಾರೆ ರಾಜ್ನ. ರಾಜ್ ಕರ್ಕೊಂಬಂದು ಕಾವ್ಯ ಮಂಚದ ಮೇಲೆ ಮಲಗಿಸ್ಬಿಡ್ತಾಳೆ. ಆಗ ಕನಕ ಹೇಳ್ತಾ ಇರ್ತಾಳೆ, ಅಳಿಯಂದ್ರೆ ಏನ್ ಅಳಿಯಂದ್ರೆ ಈ ತರ ಮಾಡ್ಕೊಂಡಿದ್ದೀರಾ, ಈ ತರ ಮಾಡ್ಕೊಂಡಿದ್ದೀರಾ ಅಂತ ನಿಮ್ಮಮ್ಮ ಗೊತ್ತಾದ್ರೆ ನಮ್ನ ಬಿಡ್ತಾರ ಸುಮ್ನೆ, ನೀವ್ ನೋಡಿದ್ರೆ ಕಾಲ್ ಜಾರ್ ಬಿದ್ದೋಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಸಾಕು ನಿಲ್ಸಿ, ನಾನೇನು ಕಾಲ್ ಜಾರ್ ಬಿದ್ದೋಗಿಲ್ಲ, ಅದು ಸೋಪ್ ಜಾರಿ ನನ್ ಕಾಲ್ ಎಡವಿ ಬಿದ್ಬಿಟ್ಟೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಏನೇ ಆದ್ರೂ ಇದೆ, ಏನೇ ಆದ್ರೂ ಕಾಲ್ ಜಾರ್ ಬಿದ್ದಿರೋದೇ ಅಲ್ವಾ ಬಿಡಿ ಅಳಿ ಅಂದ್ರೆ ಅಂತ ಹೇಳ್ತಾ ಇರ್ತಾಳೆ. ಸರಿ ಕಾವ್ಯ ಹುಷಾರಾಗಿ ನೋಡ್ಕೋ, ಏನೇನ್ ಅವ್ರಿಗೆ ಪಾಪ ಬೆನ್ನಿಗೆ ಹೊಡ್ತಾ ಬಿದ್ದಿರೋ ಹಾಗಿದೆ, ಸ್ವಲ್ಪ ಜಂಡು ಬಾಮ್ ಎಲ್ಲ ಹಚ್ಚು ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿಂದ ಹೊರಟ್ಬಿಡ್ತಾರೆ ಅವರು. ಅವಾಗ ಅಪ್ಪು ಅಲ್ಲಿ ಹೊಡ್ತಾ ಬಿದ್ದಿರೋ ಜಾಗದಲ್ಲೇ ಬರ್ತೀನಿ ಬಾವಾ ಅಂತ ಮುಟ್ಬಿಟ್ಟು ಹೇಳ್ಬಿಟ್ಟು ಹೊಂಟೋಗ್ತಾಳೆ. ಆ ಅಯ್ಯೋ ಯಪ್ಪ ಅಂತ ಕೂಗ್ತಾ ಇರ್ತಾನೆ. ಫಸ್ಟು ನೀನ್ ಹೋಗು ಅಂತ ಕಳಿಸ್ಬಿಡ್ತಾನೆ ಅಪ್ಪುಗೆ. ನೋಡ್ಕೊಳೆ ಅಕ್ಕ ಅಂದ್ಬಿಟ್ಟು ಹೊರಟ್ಬಿಡ್ತಾಳೆ. ಕಾವ್ಯ ರಾಜ್ಗೆ ಹೊಡ್ತಾ ಬಿದ್ದಿರೋದನ್ನ ನೋಡಿ ಸ್ವಲ್ಪ ಹೊತ್ತೋದಿಕ್ ಹೋಗ್ತಾ ಇರ್ತಾಳೆ. ಯಪ್ಪ ದೇವ್ರೆ, ಇವಾಗ ನನಗೇನು ಬೇಡ, ನನ್ ಸ್ವಲ್ಪ ಹೊತ್ತು ವಿಶ್ರಾಂತಿ ಬೇಕು, ನೀನು ಹೋಗು, ಅವ್ರನ್ನೆಲ್ಲ ಮತ್ತೆ ಒಳಗಡೆ ಬರೋದಿಕ್ ಬಿಡ್ಬೇಡ, ಸ್ವಲ್ಪ ಬಿಸಿನೀರ್ ಮಾಡ್ಕೊಂಡ್ ಬರ್ತೀನಿ ರೀ ಅಂತ ಹೊರಟ್ಬಿಡ್ತಾಳೆ. ಅವ್ರನ್ನೆಲ್ಲ ಒಳಗಡೆ ಬರೋದಿಕ್ ಬಿಡ್ಬೇಡ ಅಂತ ಹೇಳ್ತಾನೆ. ಈ ಕಡೆ ಕಲ್ಯಾಣ್ ಕನಕಾಗೆ ಫೋನ್ ಮಾಡಿರ್ತಾನೆ. ಅದು ಬೈ ಮಿಸ್ಟೇಕ್ ಆಗಿ ಅಪ್ಪು ಎತ್ಬಿಡ್ತಾಳೆ. ಹಲೋ ಅಂತ ಅಂತ ಮಾತಾಡ್ತಾ ಇರ್ತಾನೆ. ಹಲೋ ಆಂಟಿ ಇಲ್ವಾ ಅಂತ. ಆಂಟಿ ಅವ್ರ ಮಗಳೇ ನಾನು ಮಾತಾಡ್ತಾ ಇರೋದು ಅಂತ ಹೇಳ್ತಾನೆ. ಹೋ ಬ್ರೋ ನೀವಾ ಅಂತ ಹೇಳ್ತಾನೆ. ನಾನು ಬ್ರೋ ಅಲ್ಲ, ನನ್ನ ಹೆಸರು ಅಪ್ಪು, ಇನ್ನೊಂದ್ಸತಿ ಬ್ರೋಗಿ ಅಂದೋ ನಿನ್ ಮಕ ಒಡ್ದೋಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಣ್ಣ ಹೇಗಿದ್ದಾನೆ, ಚೆನ್ನಾಗಿದ್ದಾನ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಚೆನ್ನಾಗೇ ಇದ್ರು, ಈಗ ತಾನೇ ಬಚ್ಚಲ್ ಮನೆಯಲ್ಲಿ ಹೊಡ್ತಾ ಬೀಳಿಸ್ಕೊಂಡು ಸೊಂಟ ಮುರಿದೋಗಿ ಮಲ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರ್ ಮಲ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹಾ ಏನಾಯ್ತು ಅಂತದ್ದು ನಮ್ ಅಂಥದ್ದು ಏನಾಯ್ತು ನಮ್ಮ ಅಣ್ಣಂಗೆ ಅಂತ ಕೇಳ್ತಾನೆ. ಈ ತರ ಬಚ್ಚಲ್ ಮನೆಯಲ್ಲಿ ಸ್ನಾನಕ್ಕೆ ಹೋದಾಗ ಜಾರ್ ಬಿದ್ದೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಿತ್ತಲ್ವಾ ಅಂದ್ರೆ ನಾನು ಹಾಸ್ಪಿಟಲ್ಗೆ ಬರಲ್ಲ, ಏನೂ ಬರಲ್ಲ ಅಂತ ಕೂತಿದ್ದಾರೆ ಅವರು ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕನಕ ಬಂದು ಯಾರೇ ಅಂತ ಕೇಳ್ತಾಳೆ ಅಪ್ಪುಗೆ. ಅದೇ ಕವಿ ಬರೀತಾರಲ್ಲ ಅವರಮ್ಮ ಅಂತ ಹೇಳ್ತಾಳೆ. ಓ ಕುಡಿಲಿ ಎಲ್ಲ ಹೇಳ್ಬಿಟ್ಟ ನೀನು ಅಂತ ಈಸ್ಕೊಂತಾಳೆ ಫೋನ್ನ. ಹಾ ಹೇಳಿ ಕಲ್ಯಾಣ್ ಅವ್ರೆ ಅಂತ ಮಾತಾಡ್ತಾ ಇರ್ತಾಳೆ. ಕಲ್ಯಾಣ್ ರಾಜ್ ಬಿದ್ದೋಗಿರೋ ವಿಷಯನ ತಿಳಿಸ್ತಾನ. ಈ ಕಡೆ ನೋಡಿದ್ರೆ ಸ್ವಪ್ನ ಅವ್ರ ಮನೆ ಹತ್ರ ಹತ್ರ ಬರ್ತಾ ಇದ್ದಾಳೆ. ಅವಳು ಏನಾದ್ರೂ ಅವ್ರ ಮನೆಗ್ ಬಂದ್ರೆ ರಾಜ್ ಸುಮ್ನೆ ಬಿಡ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.